Audio Jungle.
ಈ ಅಮ್ಮನಿಗೆ ಅಕ್ಕ ಬರ್ತಾರೆ ಅಂತ ನಿದ್ದೆನೇ ಇಲ್ಲ.
ಅದು ಮತ್ತೆ ಹಾಗೆ ಅಲ್ವಾ ಮಗ? ಅವಳು ಬರದೆ 7-8 ತಿಂಗಳಾಗಿದೆ, ಕರೆದ್ರೆ ಬರುದೇ ಇಲ್ಲ ಅವಳು. ಇವತ್ತೇನೋ ಫೋನ್ ಮಾಡಿದಾಳೆ ಬೆಳಿಗ್ಗೆಯಿಂದ, ಬರ್ತಾಳೆ ಬರ್ತಾಳೆ ಅಂತ.
ಹೌದಾ?
ಹಾ, ನನಗಂತೂ ಭಾರಿ ಖುಷಿ.
ಇವತ್ತು ಗಮ್ಮತ್ತುಂಟಂತ.
ಗಮ್ಮತ್ತದೇ, ಇನ್ನು ಸಂಜೆ ಹೋಗಿ ಎಲ್ಲ ತಂದು ಬರಬೇಕು. ನಾನು ಅದಕ್ಕೆ ಗ್ರೂಪಿಗೆ ಹೋಗ್ಲಿಕ್ಕಿತ್ತು, ಅಧ್ಯಕ್ಷ ಅಲ್ಲ, ಮೀಟಿಂಗಿಗೆ ಬರ್ಬೇಕಂತ. ನನಗೆ ನಾನು ಆಗುದಿಲ್ಲ ಹೇಳಿದೆ. ನನ್ನ ಮಗಳು ಬರುವಾಗ ನನಗೆ ಮೀಟಿಂಗಿಗೆ ಹೋಗ್ಲಿಕ್ಕೆ ಆಗ್ತದೆ? ಅವರು ಕೂತ್ಕೊಳ್ಳಿ ಅಲ್ಲಿ. ನಾನು ಅದಕ್ಕೆ ಇವತ್ತು ನಿಂಗೆ ಕೂಡ, ನೀನು ಕೂಡ ಕೆಲಸಕ್ಕೆ ಹೋಗ್ಬೇಡ.
ನಾನು ಕೆಲಸಕ್ಕೆ ಇವತ್ತು ರಜೆ ಮಾಡಿದ್ದೇನೆ.
ಹೌದಾ?
ಹೌದು.
ಒಳ್ಳೇದಾಯ್ತು. ಬೇಗ ಅವಳು ಈಗ ಸಂಜೆ 4 ಗಂಟೆ ಒಳಗೆ ತಲುಪ್ತಾಳೆ ಅವಳು.
ಆಯ್ತಾಯ್ತು. ಅಮ್ಮ, ನಂಗೆ ಇವತ್ತು ಸಂಜೆ ಫ್ರೆಂಡ್ಸ್ನವರು ಕರೀತಿದ್ದಾರೆ.
ಇವತ್ತು ಫ್ರೆಂಡ್ಸ್ ಕರೀಲಿ, ಯಾರು ಕರೀಲಿ, ಇವತ್ತು ಎಲ್ಲಿ ಹೋಗ್ಬೇಡ. ಯಾಕಂದ್ರೆ ಇವತ್ತು ಅಕ್ಕ ಬರ್ತಾಳಲ್ಲ, ಅಕ್ಕ ಬರುವಾಗ ನೀನು ಎಲ್ಲಿ ಹೋಗ್ಬಾರ್ದು. ಫಸ್ಟ್ ನಿನ್ನನ್ನೇ ಕೇಳುದು ಅವಳು. ಆಯ್ತಾ?
ಇಲ್ಲ ಅಮ್ಮ, ಇವತ್ತು ಹೋಗ್ಬೇಕೆ ನಂಗೆ.
ನೀನು ಎಲ್ಲಿ ಹೋಗ್ತೀನಿ ನಾನು ನೋಡ್ತೇನೆ. ಹಾ ಹಾ, ಬಾ ಹೋಗು. ಮಗ, ಬೇಗ ಹೋಗಿ ನೀರೆಲ್ಲ ಹಾಕು ಟ್ಯಾಂಕಿಗೆಲ್ಲ. ನಾನು ಬೆಳಿಗ್ಗೆ ಬೇಗ ಎದ್ದು ಹೋದದಲ್ಲ, ಬರುವಾಗ ಲೇಟ್ ಆಯಿತು. ಕರೆಂಟ್ ಇದೆಯಾ ನೋಡು, ಕಡಿದೆಲ್ಲ ಇಡಬೇಕು ಈಗ. ಅವಳು ಬರುವಾಗ ಬಂದ ತಕ್ಷಣ ಊಟ ಬೇಕು ಅಂತ ಹೇಳ್ತಾಳೆ. ದೇವರೇ.
ಅಮ್ಮನ ಕಾಲ್ ಬಂತು. ಹಲೋ ಅಮ್ಮ, ನಾನು ಬರ್ತಾ ಇದ್ದೇನೆ. ಈಗ 2 ಗಂಟೆಯಲ್ಲಿ ನಾನು ಮುಟ್ಟುತ್ತೇನೆ. ಆಯಿತು. ಈ ಅಮ್ಮನಿಗೆ ನಿದ್ದೆನೇ ಇಲ್ಲ. ನಾನು ಬರುವ ತನಕ ಅಮ್ಮನಿಗೆ ನಿದ್ದೆ ಇಲ್ಲ. ನಾನು ಬರುವುದಂದ್ರೆ ಭಾರಿ ಖುಷಿ ಅಮ್ಮನಿಗೆ. ಏನು ಮಾಡ್ತಾರೆ ಏನೋ ಈಗ. ನಾನು ಹೋಗುವಾಗ ಇಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ, ಈಗ ಎಲ್ಲ ಫುಲ್ ಚೇಂಜ್ ಆಗಿದೆ, ಎಲ್ಲ ಮನೆಗಳಾಗಿವೆ. ಈಗ ಅಮ್ಮ ಕಾಯ್ತಾರೆ. ನಾನು ಹೇಳಿದೆ 2 ಗಂಟೆ ಆಗ್ತದಂತ. ಈಗ
ಇವಳೇನು ಇಷ್ಟು ಲೇಟು? ಗಂಟೆ 2 ಆಯ್ತು. ಊಟಕ್ಕೆ ಬರ್ತಾಳೆ ಅಂತ ಹೇಳಿ ನಾನು ಕಾಯ್ತಾ ಇದ್ದೇನೆ. ಆಗ ಫೋನ್ ಮಾಡುವಾಗ 2 ಗಂಟೆ ಆಗ್ತದೆ ಅಂತ ಹೇಳಿದ್ಲು. ಇನ್ನು ಮುನಿ ಇಲ್ಲಿ ಹತ್ರದಲ್ಲಿ ಇದ್ದು ಸುಳ್ಳು ಹೇಳ್ತಾ ಇದ್ದಾಳೆ ನನ್ನಲ್ಲಿ.
ಅಮ್ಮನಿಗೆ ಖುಷಿ ಆಗ್ತದೆ ಈಗ ಮಗಳು ಬಂದ್ಲಂತ. ಅಮ್ಮನಿಗೆ ನಿದ್ದೆನೇ ಇಲ್ವಂತ ಇವತ್ತು. ಎಲ್ಲ ಅಡಿಗೆಯಲ್ಲಿದ್ದಾರಂತ ಅಮ್ಮ ಈಗ.
ತುಂಬಾ ಟೈಮ್ ಆಯ್ತು, ಒಂದು 8 ತಿಂಗಳಾಯ್ತು ಅವಳು ಹೋಗಿ ಬರಲೇ ಇಲ್ಲ. ಫೋನ್ ಮಾಡಿ ಯಾವಾಗಲೂ ಕರಿತಾ ಇದ್ದೆ. ಸಡನ್ನೇ ಈಗ ಅಮ್ಮನದು ನೆನಪಾಯ್ತು ಅವಳಿಗೆ, ಅಮ್ಮನನ್ನು ನೋಡ್ಬೇಕಂತ. ಓಹ್, ಎಷ್ಟು ಹೊತ್ತಾಗ್ತದೆ. ನಾನು ಹೇಗೆ ಇದ್ದೇನೆ ಹಾಗೇನೆ, ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ. ಬಂದು ಅವಳನ್ನು ಕಾಯ್ತಾ ಇದ್ದೇನೆ ಊಟಕ್ಕೆ. ಎಲ್ಲಿದ್ದಿ ಪುಟ್ಟ ನೀನು? ಅಕ್ಕನಿಗೊಂದು ಫೋನ್ ಮಾಡು. ಅಯ್ಯೋ, ನನ್ನ ಮಗಳು ಬಂದು. ಅಯ್ಯೋ.
Hi, Mom.
Hi.
How are you, Mom?
I am fine, and you?
Fine. ಹೇಗಿದ್ದೀರಮ್ಮ?
ನಾನ್ ಚೆನ್ನಾಗಿದ್ದೇನೆ ಪುಟ್ಟ, ನಿನ್ನನ್ನೇ ಕಾಯ್ತಾ ಇದ್ದೆ, ನಂಗೆ ಭಾರಿ ಖುಷಿ ಆಯ್ತಾ. ಅಯ್ಯೋ ಪುಟ್ಟ, ಎಲ್ಲಿದ್ಯಾ? ಅಕ್ಕ ಬಂದು.
Hi, sweet brother. How are you, brother?
Fine.
ನೀನೇನು ಜಿಮ್ಮಿಗೆಲ್ಲ ಹೋಗ್ತೀಯಾ?
ಹೌದಾ ಅಕ್ಕ? ಮತ್ತೆ ಹೇಗಿದ್ದೀರಿ?
ಆ, ಹುಷಾರಿದ್ದೇನೆ.
ಚೆನ್ನಾಗಿದ್ದೀರಲ್ಲ?
ಮತ್ತೆ ನೀನು?
ಆರಾಮಲ್ಲ?
ಆರಾಮ.
ಯಾವ್ದಲ್ಲಿ, ಬಸ್ಸಲ್ಲಿ ಬಂದದ?
ನಾನಾ? ಟ್ರೈನಲ್ಲಿ ಬಂದದ್ದು.
ಟ್ರೈನಲ್ಲಿ?
ಹೌದು, ಸ್ವಲ್ಪ ಲೇಟ್ ಆಯ್ತು ಟ್ರೈನ್.
ಹೌದಾ?
ಮತ್ತೆ?
ಮತ್ತೆ ಹೇಳ್ಬೇಕೆಲ್ಲ ನಿಮ್ಮ ಸಮಾಚಾರ.
ಕೆಲ್ಸಕ್ಕೆ ಹೋಗ್ಲಿಲ್ಲ ನೀನು?
ಇವತ್ತು ನೀವು ಅಕ್ಕ ಬರ್ತಾಳೆ ಅಂತ ನಾನು ಇವತ್ತು ರಜೆ ಮಾಡಿದ್ದು.
ಹಾಗೆಯಾ?
ಹೌದು.
ಒಳ್ಳೇದಾಯ್ತು.
ಹೌದು.
ಅಬ್ಬೋ, ಎಂತ ಸೆಕೆಯಪ್ಪ ಅಮ್ಮ! ಎಸಿ ಹಾಕಿ ಅಮ್ಮ.
ಹೌದು ಮಗಳೇ, ಇಲ್ಲಿ ಭಯಂಕರ ಭಯಂಕರ ಸೆಕೆ ಅಬ್ಬಾ.
ಅಯ್ಯೋ, ನಮ್ಮ ಬಾಂಬೆಯಲ್ಲೇ ಇಷ್ಟು ಸೆಕೆ ಎಲ್ಲ ಇಲ್ಲಪ್ಪ.
ಹೌದಾ?
ನಾವೊಂದು 24 ಅವರ್ಸ್ ಎಸಿ ಎಲ್ಲ ಹಾಕ್ತೇವಲ್ಲ.
ಹೌದು.
ಹಾಗೆ ನಮ್ಗೆ ಗೊತ್ತಾಗುದಿಲ್ಲ.
ಬೆಡ್ರೂಮ್ ಅಲ್ಲಿ ಎಸಿ ಉಂಟು ನಿನಗೆ, ಆ ರೂಮನ್ನೇ ರೆಡಿ ಮಾಡಿದ್ದೇವೆ ನಾವು. ನಮಗೆ ಫ್ಯಾನ್ ಎಲ್ಲ ಸಾಕು. ನಮಗೆ ಫ್ಯಾನ್ ಇಲ್ಲದಿದ್ರೆ ಒಂದೊಂದ್ಸಲ ಕರೆಂಟ್ ಹೋಗುವಾಗೆಲ್ಲ ನಾವು ಕುತ್ಕೊಳ್ತೇವಲ್ಲ ಮುಂಚೆ ಎಲ್ಲ. ಈಗೆಲ್ಲ ಇನ್ವರ್ಟರ್ ಎಲ್ಲ ಉಂಟು, ನಿನಗೆಲ್ಲ ವ್ಯವಸ್ಥೆ ಮಾಡಿದ್ದೇನೆ. ಮತ್ತೆ ಊಟ ಎಲ್ಲ ಮಾಡುವ. ನೀನು ಊಟ ಮಾಡಿದೀಯ? ನಾನು ನಿಂಗೋಸ್ಕರ ಕಾಯ್ತಾ ಇದ್ದೆ.
ಊಟ ಮಾಡ್ಲಿಲ್ಲ ಅಮ್ಮ, ಇನ್ನು ಮಾಡ್ಬೇಕು.
ಹೌದಾ? ನಾನು ನಿಂಗೆ ಚಿಕನ್ ಚಿಲ್ಲಿ, ಚಿಕನ್ ಕಬಾಬು ಎಲ್ಲ ಹೌದೌದು, ಮಟನ್ ಕರಿ.
ಎಲ್ಲ ಮಾಡಿ ಇಟ್ಟಿದ್ದೀರಾ? ಮಗಳು ಬರ್ತಾರಂದ್ರೆ ಭಾರಿ ಖುಷಿ ಅಲ್ಲ?
ಹೌದು, ಮಟನ್ ಇನ್ನು ಸಂಜೆ ಮಾಡ್ತೇನೆ ನಾನು, ಈಗ ಮಾಡ್ಲಿಲ್ಲ. ಯಾಕಂದ್ರೆ ಈಗ ಸಂಜೆಗೆ ಮಗ ಹೇಳಿದ ಸಂಜೆ ಮಾಡುವ ಅಡಿಗೆ ಅಂತ. ಹಾಗೆ ಮತ್ತೆ ನೀನಿದ್ರೆ ನಂಗೆ ತುಂಬಾ ಸಂತೋಷ. ನೀನು ಒಂದು ವಾರ ನಿಲ್ತೀಯಾ?
ಒಂದು ವಾರ ಇದ್ದೇನೆ.
ನಮ್ಮ ಗಂಡ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ?
ಅವರು ಚೆನ್ನಾಗಿದ್ದಾರೆ. ಮಕ್ಕಳಿಗೆ ಶಾಲೆ ಉಂಟಲ್ಲ, ಹಾಗೆ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ.
ಅಯ್ಯೋ, ನನ್ನ ಪುಟ್ಟಿ ಪುಟ್ಟನಿಗೆಲ್ಲ ಕರ್ಕೊಂಡು ಬಾ ಆಯ್ತಾ ನೆಕ್ಸ್ಟ್ ಟೈಮ್.
ರಜೆಯಲ್ಲಿ ತರ್ತೇವೆ.
ಹಾ, ಆಯ್ತಾಯ್ತು.
ಕರ್ಕೊಂಡು ಬರ್ತೇವೆ.
ನೀನು ತುಂಬಾ ಇದು ಚಂದ ಆಗಿದೆ ಈಗ.
ಹೌದಾ?
ಹಾ, ತುಂಬಾ
ಅಮ್ಮ, ಏನು ಸಪುರ ಆದದ್ದು ಸ್ವಲ್ಪ?
ನಾನು ರಾತ್ರಿ ಡೈಲಿ ಒಂದೊಂದು ಗ್ಲಾಸ್ ಹಾಲು ಕುಡಿತಾ ಇದ್ದಲ್ಲ, ಈಗ ದನ ಮಾರಿದೆ, ಹಾಗೆ ನಾನು ಸ್ವಲ್ಪ ಸಪುರ ಆಗಿದ್ದೇನೆ.
ದನ ಎಲ್ಲ ಮಾರಿದ್ದೀರಾ?
ಹೌದು ಹೌದು, ಯಾಕೆ ಸುಮ್ಮನೆ.
ಕಷ್ಟ ಆಗ್ತದೆ.
ಹೌದು, ದನ ಇದ್ರೆ ಒಂದೊಂದು ಗ್ಲಾಸ್ ಹಾಲು ಕುಡಿದ್ರೆ ನಂಗೆ ಒಳ್ಳೆ ನಿದ್ದೆ ಬರ್ತಿತ್ತು.
ಹ್ಮ್ ಹ್ಮ್ ಸ್ವಲ್ಪ ಸಪುರ ಆಗಿದ್ದೀರಿ.
ತುಂಬಾ ಸಪುರ ಆಗಿದ್ದೇನಾ? ಎಲ್ಲರೂ ಹೇಳ್ತಾರೆ ಫುಲ್ಲು ಬಚ್ಚಿ ಹೋಗಿದೆ ಅಂತ.
ನೀನು ಅರ್ಜೆಂಟ್ ಮಾಡಿ ನನಗೆ ನಾಳೆ ಹೋಗ್ಬೋದಿತ್ತು, ಇವತ್ತು ಹೋಗುವ ಇವತ್ತು ಹೋಗುವ, ನಾನಿದೇ ಹಾಕೋದು.
ಇಲ್ಲ, ರಾಜನಿಗೆ ನಾಳೆ ರಜೆ ಇಲ್ಲಂತೆ.
ಹಾ, ಪರವಾಗಿಲ್ಲ, ನಾನು ಇದೇ ಹಾಕ್ತೇನಲ್ಲ, ಡ್ರೆಸ್ ಇನ್ನು ಚೇಂಜ್ ಮಾಡುದಿಲ್ಲ.
ಪರವಾಗಿಲ್ಲಮ್ಮ, ಇದೇ ಸಾಕು.
ಬೆಳಿಗ್ಗೆ ಹಾಕಿದ್ದು ಸುಮ್ಮನೆ, ಇನ್ನು ಇನ್ನೊಂದು ಡ್ರೆಸ್ ಹಾಕಿ ಎಲ್ಲ ಕಷ್ಟ, ಯಾರು ಒಗಿತಾರೆ?
ಬೇಡ, ಇದರಲ್ಲಿ ಹೋಗುವ.
ಅದು ಬಿಟ್ಟು ಮೋಡ ಉಂಟು, ಮಳೆ. ನಾಳೆ ಬಟ್ಟೆ ಎಲ್ಲ ವಾಶ್ ಮಾಡ್ಲಿಕ್ಕೆ ಹಾಕ್ಬೇಕು.
ಹ್ಮ್.
ಮತ್ತೆ ಎಂತ ಎಂತ ತೆಗೆದು ಕೊಡ್ತೀನಿ ನೀನು ನಂಗೆ? ನಂಗೊಂದು ಮೊಬೈಲ್ ತೆಗೆದು ಕೊಡು.
ನಿಮಗೆ ಮೊಬೈಲ್ ಬೇಕಾ?
ನಂಗೊಂದು ಐಫೋನ್ ಬೇಕು.
ಓ, ತೆಗೆದುಕೊಡುವ.
ಹ್ಮ್. ನಿಮಗೆಲ್ಲ ಉಂಟಲ್ಲ, ನಂದು ಎಲ್ಲ ಆಯಿಲುಟ್ ಮೊಬೈಲೆಲ್ಲ ನಾನು ನಿನ್ನೆ ಬಿಸಾಡಿದೆ. ನಂಗೆ ಒಂದು ಐಫೋನ್ ತೆಗೆದು ಕೊಡು, ಆಯ್ತಾ?
ಹ್ಮ್.
ಹಾಂ, ಮತ್ತೆ ಬೇರೆ ಏನು ಬೇಡ, ಸುಮ್ಮನೆ ನಿನ್ನ ಹಣ ಖರ್ಚಾಗ್ತದಲ್ಲ, ಅದಕ್ಕೆ ನಾನು ಜಾಸ್ತಿ ಹೇಳಲಿಲ್ಲ, ಒಂದು ಐಫೋನ್ ಮಾತ್ರ.
ಅದಿಷ್ಟ.
ಅಕ್ಕ, ಮತ್ತೆ ಏನ್ ನಿಮ್ದು ಸಮಾಚಾರ?
ಎಂತ ಸಮಾಚಾರ ಮತ್ತೆ ನೀನು?
ನಂದು ಏನಿಲ್ಲ ಅಕ್ಕ. ಇವತ್ತು ಹೌದು.
ಅದೇ ಇವತ್ತು ರಜೆ ಹಾಕಿದೆಯಲ್ಲ, ಅಕ್ಕ ಬರ್ತಾಳೆ ಅಂತ.
ಹೌದು.
ಕೆಲಸ ಹೇಗೆ ಆಗ್ತದೆ?
ತೊಂದ್ರೆ ಇಲ್ಲ, ಇಲ್ಲಿ ಕೆಲಸ ಆಗ್ತಾ.
ಸಂಬಳ ಎಲ್ಲ ಒಳ್ಳೇದುಂಟಾ?
ಹೌದು.
ಒಳ್ಳೆ ಜಾಬ್ ಹುಡುಕ್ತೇವೆ ನಾವು.
ಅಮ್ಮನ್ ಬಿಟ್ಟು ಎಲ್ಲಿ ನಂಗೆ ಬರ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಅಮ್ಮನನ್ನು ಬಿಟ್ಟು ಬರ್ಬೋದು, ಏನಂದ್ರೆ ಇಲ್ಲಿ ಒಂದು ಕೆಲಸಕ್ಕೆ ಜನ ಇಡುವ.
ಇಲ್ಲಪ್ಪ.
ನಿಮಗೆ ಬರುವುದಾದ್ರೆ ಬರ್ಬೋದು, ಒಳ್ಳೆ ಅಲ್ಲಿ ಸಂಬಳ ಎಲ್ಲ ಉಂಟು ಇಲ್ಲಿಗಿಂತ.
ನೋಡುವ, ಟ್ರೈ ಮಾಡ್ತೇನೆ. ಅಕ್ಕ, ಬೊಂಬೈಲೆಲ್ಲ ಹೇಗೆ ಆಗ್ತದೆ?
ಒಳ್ಳೇದಾಗ್ತದೆ.
ಮಕ್ಕಳೆಲ್ಲ ಚೆನ್ನಾಗಿದ್ದಾರೆನಾ?
ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಅಬ್ಬ ಇಲ್ಲಿ ಎಷ್ಟು.
ಸಣ್ಣವ ಹೇಗೆ ಇದ್ದಾನೆ?
ಹಾ, ಹುಷಾರಿದ್ದಾನೆ ಒಳ್ಳೆ.
ನೀವು ಊಟಕ್ಕೆ ಬರ್ತೀರಾ, ಇಲ್ಲಿ ಮಾತಾಡ್ಕೊಂಡು ಇರ್ತೀರಾ?
ಮತ್ತೆ ಅಮ್ಮ, ನಾವು ಸ್ವಲ್ಪ ಮಾತನಾಡ್ತೇವೆ.
ಬರ್ತೇವೆ ಬರ್ತೇವೆ ಅಮ್ಮ.
ಏನು ನೀನು ಅವನನ್ನು ಕರ್ಕೊಂಡು ಹೋಗ್ತೀಯ ಬೊಂಬೈಗೆ?
ಅದೇ ಹೇಳಿದ್ದೆ ಅವನಿಗೆ, ಇಲ್ಲಿ ಕೆಲಸ ಬೇಡ ಮಾಡುದು, ಬೊಂಬೈಗೆ ಬಾ ಅಂತ ಹೇಳುದು, ಅಲ್ಲಿ ಸ್ಯಾಲರಿ ಎಲ್ಲ ಒಳ್ಳೇದಿರ್ತದೆ.
ಬೇಡ ಬೇಡ ಬೇಡ, ಅವನು ಬಂದ್ರೆ ನಾನು ಮತ್ತೆ ಯಾರನ್ನ
ಇಲ್ಲಿ ಯಾಕೆ?
ಹೋಗುವ ಅಕ್ಕ, ಊಟ ಮಾಡುವ.
ಇಡ್ತೇನೆ?
ಅಲ್ಲಮ್ಮ, ಒಂದು ಕೆಲಸಕ್ಕೆ ಜನ ಇಡುವ.
ಬೇಡ, ಏನು ಬೇಡ, ಅವನನ್ನು ಬಿಟ್ಟು ನಾನು ಇರುದಿಲ್ಲಪ್ಪ. ನನಗೆ ಅವನು ಬೇಗ.
ಅಕ್ಕ, ಹೋಗುವ, ಊಟ ಮಾಡುವ ಬನ್ನಿ.
ಊಟ ಮಾಡುವ.
ಮಳೆ ಬರ್ತದ ಅಂತ ಇವತ್ತು.
ಹೌದಮ್ಮ? ಓ, ಬಟ್ಟೆಲ್ಲ ತೆಗೆಯುವುದಾ?
ಹೌದು, ಮಳೆ ಬರುವ ಲಕ್ಷಣ ಉಂಟು. ಊಟ ಮಾಡಿದ್ಯಾ ಅಥವಾ ಅರ್ಧ ಅರ್ಧ ಬಿಟ್ಟು ಬಂದಿದ್ಯಾ?
ಮಾಡಿದೆಮ್ಮ. ಅಯ್ಯೋ, ಎಷ್ಟು ಚಂದಾಗಿದೆ, ಚಿಕನ್ ಮಾಡಿದ್ರು, ಸುಕ್ಕ ಮಾಡಿದ್ರು, ಒಳ್ಳೇದಾಗಿದೆ ಅಮ್ಮ.
ಹೌದಾ? ಇವಾಗ ಹೋಗ್ಲಿಕ್ಕೆ ಉಂಟಾ ಮಂಗಳೂರಿಗೆ?
ಸಾಯಂಕಾಲ ಹೋಗುವ.
ಕೊಡ್ತೀರಿ?
ನಿನ್ಗೆ ಎಂತ ಬೇಕು?
ಹಾ, ನಂಗೆ ಒಂದು ಬೈಕ್ ಬೇಕು.
ಬೈಕಾ? ಅಮ್ಮ ಹೇಳಿದ್ರು ಐಫೋನ್ ಬೇಕಂತ, ನೀನು ಬೈಕಾ ಕೊಡುವ.
ಹೌದು. ಹಾ, ಹೌದಮ್ಮ.
ಹಾ, ನಿನಗೆ ಬೈಕ್ ಬೇಕಾ?
ಹೌದೌದು.
ಹಾ, ಹೋಗುವ. ಮತ್ತೆ ಏನು ವಿಶೇಷ?
ಮತ್ತೆ ಹೇಳ್ಬೇಕಕ್ಕ. ವಿಶೇಷ ಏನಿಲ್ಲ ನಮ್ಮದು.
ಒಳ್ಳೇದಾಗ್ತದಲ್ಲ ಅಮ್ಮನೊಟ್ಟಿಗೆ ನಿಂತ.
ಹೌದು. ಹೌದೌದು.
ಆ, ಇಲ್ಲಿ ಮಳೆ ಎಲ್ಲ ಬರುದಿಲ್ವಾ?
ಮತ್ತೆ ಸೆಕೆಯಲ್ಲಿ ಮಾತ್ರ ಜೋರು ಉಂಟು ಇಲ್ಲಿ. ಮಳೆ ನಿನ್ನೆಲ್ಲ ಮೊನ್ನೆ ಜೋರಿತ್ತು, ಸೈಕ್ಲೋನ್ ಇತ್ತು, ಚಂಡಮಾರುತ.
ಹಾ.
ಈಗ ನೀವು ಮಾತಾಡ್ತಾ ಇರ್ತೀರಾ, ಹೊರಡ್ತೀರಾ? ಬನ್ನಿ ಹೋಗುವ, ಲೇಟ್ ಆಯ್ತು.
ಹೊರಡುವ.
ಹೋಗು ಹೋಗು ಅಕ್ಕ.
ಓ ಓ, ಹೌದು, ಅಮ್ಮ ಆಗದಿಂದ ಹೋಗು ಹೋಗುವ ಅಂತ.
ಅಮ್ಮ ಹೊರಡಿದ್ದಾರೆ. ಹೌದೌದು, ಅಮ್ಮನಿಗೆ ನಿದ್ದೆ ಬೀಳುದಿಲ್ಲ, ಒಮ್ಮೆ ಹೋಗುವ ಅಂತ.
ಬೇಗ ಬರುವ.
ಮಳೆ ಮೋಡ ಉಂಟು.
ಮೋಡ ಇರ್ಲಿ, ಮತ್ತೆ ಬೇಗ ಬರುವಾಗ ಲೇಟ್ ಆಗ್ತದೆ. ನಾನು ಅವನ ಕಾರ್ ಹೇಳಿದ್ದೇನೆ, ಸ್ವಲ್ಪ ನಿಲ್ಲು, ಅವನು ಬರ್ತಾ ಇದ್ದಾನೆ.
ಹಾ,
ಯಾಕೆಂದ್ರೆ ಇಲ್ಲ ಬಸ್ಸಲ್ಲಿ ಹೋದ್ರೆ ಲೇಟ್ ಆಗ್ತದಲ್ಲ.
ಹೌದು.
ನಾನು ಕುಡಿಲಿಕ್ಕೆ ನೀರೆಲ್ಲ ತಕೊಂಡಿದ್ದೇನೆ, ಮತ್ತೆ ಎಲ್ಲಿದೆಲ್ಲ ನೀರು ಕುಡಿಬೇಡ, ಹೊರಗಡೆಯಿಂದ ಬಾವಿದು ನೀರು ತಕೊಂಡಿದ್ದೇನೆ ನಾನು ಸ್ವಲ್ಪ.
ಹ್ಮ್.
ಮತ್ತೆ ನಿಂಗೆ ಅಲ್ಲಿ ಹೋಗಿ ಇಲ್ಲಿ ಬಂದು ಏನಾದ್ರು ಶುರು ಆದ್ರೆ. ರಾಜು ಬಾ ಬೇಗ, ಫೋನಲ್ಲಿ ಇಡೀ ದಿನ ಫೋನಲ್ಲಿ ಯಾರೊಟ್ಟಿಗೆ ಫೋನಲ್ಲಿ ಮಾತಾಡ್ತೀವಿ ಇಡೀ ದಿನ, ಬಾ.